ಹಾಯ್ ಗೆಳೆಯರೇ, ನನ್ನ ಹೆಸರು ಪವಿತ್ರ, ವಯಸ್ಸು 22. ನನಗೆ ಇತ್ತೀಚೆಗೆ ಮದುವೆಯಾಗಿದ್ದು ಸದ್ಯ ನಾನು ಮಂಗಳೂರಿನಲ್ಲಿ ಇದ್ದೇನೆ. ನನ್ನ ಗಂಡ ದುಬೈನಲ್ಲಿ ಕೆಲಸ ಮಾಡುತ್ತಾರೆ. ಸದ್ಯಕ್ಕೆ ಮನೆಯಲ್ಲಿ ನಾನು, ಅತ್ತೆ, ಮಾವ ಮತ್ತು ನನ್ನ ಗಂಡನ ಅಣ್ಣನ ಹೆಂಡತಿ ಸವಿತಾ ವಿಧವೆ. ಸವಿತಾಳ ಗಂಡ ನನ್ನ ಮದುವೆ ಮುಂಚೆ ತೀರಿ ಹೋಗಿದ್ದ. ಆದರೆ ಆಕೆಗೆ ಇನ್ನೂ ಸಣ್ಣ ವಯಸ್ಸು, ನನಗಿಂತ ಹೆಚ್ಚೆಂದರೆ 4 ವರ್ಷ ದೊಡ್ಡವಳು. ನೋಡೋಕೆ ಸ್ಫುರದ್ರೂಪಿ, ಒಳ್ಳೆಯ ಬಣ್ಣ ಇದೆ. ಆದರೆ ಹೆಂಗಸರು ಗಂಡ ಸತ್ತ ಮೇಲೆ ಅವರ ಮುಖದಲ್ಲಿರುವ ಲಕ್ಷಣ ಆಕೆಗೆ ಇರಲಿಲ್ಲ. ಅವಳು ನೋಡಲು ಸ್ವಲ್ಪ ದಪ್ಪಗೆ ಚೆನ್ನಾಗಿದ್ದಾಳೆ. ನನಗೆ ಮದುವೆಯಾದ ಹೊಸತರಲ್ಲಿ ನನ್ನ ಗಂಡ ವಿಜಯ್ ಜೊತೆಗೆ ಸಮಯ ಕಳೆದಿದ್ದೆ ಗೊತ್ತಾಗಲಿಲ್ಲ. ಯಾಕಂದರೆ ನಾನು ಮತ್ತು ಅವರು ಬೆಂಗಳೂರಿನಲ್ಲಿ ತುಂಬಾ ಸುತ್ತಾಡಿದೆವು. ಮದುವೆಯಾದ ಹೊಸತರಲ್ಲಿ ನನಗೆ ನನ್ನ ಗಂಡನ ಮನೆಯಲ್ಲಿ ಯಾವುದೇ ಕೆಲಸವನ್ನು ಮಾಡೋಕೆ ಹೇಳ್ತಿರಲಿಲ್ಲ. ಹೀಗಾಗಿ ನಾನು ಮತ್ತು ವಿಜಯ್ ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಇದ್ದೆವು. ಆದರೆ ವಿಜಯ್ ರಜೆ ಮುಗಿದಿತ್ತು. ಆತ ವಾಪಸ್ ದುಬೈಗೆ ಹೋಗಿಬಿಟ್ಟ. ಇದರಿಂದ ನನಗೆ ತುಂಬಾ ದುಃಖವಾಯಿತು. ಅವನು ಇಲ್ಲದೆ ನನಗೆ ಗಂಡನ ಮನೆಯಲ್ಲಿ ಬೋರ್ ಆಗ್ತಾ ಇತ್ತು. ಅಲ್ಲದೆ ರಾತ್ರಿ ನಿದ್ದೆ ಬರ್ತಾ ಇರಲಿಲ್ಲ. ಪ್ರತಿದಿನ ಬೇಕು ಬೇಕು ಅಂತ ನನಗೆ ಅನಿಸುತ್ತಿತ್ತು. ಆದರೆ ಯಾರ ಮುಂದೆಯೂ ಈ ಬಗ್ಗೆ ಓಪನ್ ಆಗಿ ಹೇಳಿಕೊಳ್ಳುವ ಹಾಗಿಲ್ಲ. ಹಾಗಾಗಿ ನಾನೇ ಸುಮ್ಮನೆ ಇರುತ್ತಿದ್ದೆ. ಮರುದಿನ ನಾನು ಎಂದಿನಂತೆ ಲೇಟಾಗಿ ಎದ್ದು ಅಡುಗೆ ಮನೆಗೆ ಹೋದೆ. ಅತ್ತೆ, ನೋಡಮ್ಮ, ಇವಾಗ ಮದುವೆಯಾಗಿ 15 ದಿನ ಆಯ್ತು. ನಿನ್ನ ಗಂಡ ಕೂಡ ಮತ್ತೆ ವಿದೇಶಕ್ಕೆ ಹೋಗಿದ್ದಾನೆ. ಇನ್ನು ಮುಂದೆಯಾದರೂ ಕೆಲಸದತ್ತ ಗಮನ ಕೊಡು, ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡಬೇಡ ಎಂದು ಹೇಳಿದಳು. ಅವರ ಮಾತು ಕೇಳಿ ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕಂದ್ರೆ ಆ ಮಾತನ್ನು ನನಗೆ ಕರೆದು ನೇರವಾಗಿ ಹೇಳಿದರೆ ಚೆನ್ನಾಗಿ ಇರುತ್ತಿತ್ತು. ಯಾಕಂದ್ರೆ ಅವರು ಎಲ್ಲರ ಮುಂದೆ ಹಾಗೆ ಹೇಳಿದಾಗ ನನಗೆ ಒಂಥರ ಅನಿಸಿತು. ಆಮೇಲೆ ಅತ್ತೆ ಮಾವನಿಗೆ ಕಾಫಿ ಕೊಡೋಕೆ ಹೋದಾಗ ಸವಿತಾ ವಿಧವೆ ಪವಿತ್ರ, ನೀನೇನು ಅಂದುಕೊಳ್ಳಬೇಕು, ಅತ್ತೆ ಇರುವುದೇ ಹಾಗೆ, ನಿನಗೆ ಮುಂದೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿದಳು. ನಾನು ಸರಿಯೇ ಅಂತ ಹೇಳಿ ಕಾಫಿ ಕುಡಿದು ನಿತ್ಯಕರ್ಮ ಮುಗಿಸಿ ಆ ದಿನ ಮನೆಯಲ್ಲೇ ಕಳೆದುಬಿಟ್ಟೆ. ಆದರೆ ಮಾರನೇ ದಿನ ನಾನು 6 ಗಂಟೆಗೆ ಎದ್ದು ನೋಡಿದರೆ ಅತ್ತೆ, ಮಾವ ಮತ್ತು ಸವಿತಾ ಮಲಗಿದ್ದರು. ನಾನು ಹೋಗಿ ಟೀ ಮಾಡಿಕೊಂಡು ಕುಡಿದು ಸ್ನಾನ ಮುಗಿಸಿ ಮನೆ ಕೆಲಸ ಶುರು ಮಾಡಿದೆ. ಕೊನೆಗೆ ಅತ್ತೆ 8 ಗಂಟೆಗೆ ಎದ್ದು ಬಂದಳು. ಯಾಕೆ ಸವಿತಾಗೆ ಹುಷಾರಿಲ್ಲವಾ? ದಿನಾಲು ಬೇಗ ಎದ್ದು ಕೆಲಸ ಮಾಡ್ತಾರೆ, ಇವತ್ತು ಇಷ್ಟೊತ್ತು ಮಲಗಿದ್ದಾರೆ ಎಂದು ಕೇಳಿದೆ. ಅತ್ತೆ ಹೇಳಿದಳು, ನಿನ್ನೆ ನಿನಗೆ ಹೇಳಿದ್ದು ಅರ್ಥ ಆಗಿಲ್ಲ ಅನ್ಸುತ್ತೆ. ಅವಳು ಇಷ್ಟು ದಿನ ನಮಗೋಸ್ಕರ ಕೆಲಸ ಮಾಡಿದ್ದಾಳೆ. ಪಾಪ ಆಕೆ ಗಂಡ ಸತ್ತಿದ್ದಾರೆ, ಬೇರೆ ಮದುವೆಯಾಗದೆ ನಮ್ಮ ಜೊತೆಗೆ ಇದ್ದಾಳೆ. ನಮಗೋಸ್ಕರ ತನ್ನ ಜೀವನ ತ್ಯಾಗ ಮಾಡಿದ್ದಾಳೆ. ಇನ್ಮೇಲೆ ನೀನೇ ಎಲ್ಲಾ ಮಾಡಬೇಕು ಅಂತ ಹೇಳಿದಳು. ನಾನು ಸರಿಯೇ ಅಂತ ಹೇಳಿ ನನ್ನ ಪಾಡಿಗೆ ಅಡುಗೆ ಮಾಡಿದೆ. ಮಾಳಿಗೆ ಮೇಲೆ ಕೇವಲ ಒಂದು ಸಣ್ಣ ರೂಮ್ ಇತ್ತು. ಆ ದಿನ ರಾತ್ರಿ ಊಟ ಮಾಡಿ ಅದರ ಮುಂದಿನ ಕಾರಿಡಾರ್ನಲ್ಲಿ ಸುಮಾರು 11:30ಕ್ಕೆ ವಾಕಿಂಗ್ ಮಾಡ್ತಾ ಇದ್ದೆ. ವಿಜಯ್ಗೆ ಕಾಲ್ ಮಾಡಿ ನಡೆದಿದ್ದೆಲ್ಲ ಹೇಳಿದೆ. ಆತ ಇರು, ಮನೆಯಲ್ಲಿ ಮಾತಾಡಿ ಅಮ್ಮನಿಗೆ ಸ್ವಲ್ಪ ಹೇಳ್ತೀನಿ ಅಂತ ಹೇಳಿದ.
ನಾನು ಬೇಡ ಬೇಡ ಅಂದರೂ ಕಾಲ್ ಮಾಡಿ ಹೇಳಿಬಿಟ್ಟ. ಮರುದಿನ ಅತ್ತೆ ನನಗೆ ಏನೂ ಅನ್ನಲಿಲ್ಲ. ಆದರೆ ಮರುದಿನ ಅವನೇ ನನಗೆ ಕಾಲ್ ಮಾಡಿ, ಸವಿತಾ ಮನೆ ಅಂದರೆ ಸ್ವಲ್ಪ ಕಷ್ಟ ಬರುತ್ತೆ, ನೀನು ಓದಿದವಳು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗು, ಮನೆಯಲ್ಲಿ ಇರುವ ಪ್ರಾಬ್ಲಮ್ ಎಲ್ಲ ನನಗೆ ಹೇಳಬೇಕು ಎಂದ. ಯಾಕಂದ್ರೆ ಎಲ್ಲರೂ ಒಂದು ರೀತಿ ಬೇರೆ ಬೇರೆನೇ ಹೇಳ್ತೀರಾ ಅಂತ ಹೇಳಿದ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗಿ ಬಿಟ್ಟೆ. ಆದರೆ ಆ ದಿನ ಒಂದು ಆಶ್ಚರ್ಯಕರ ಘಟನೆ ನಡೆದಿತ್ತು. ಅದೇನೆಂದರೆ, ನಾನು ಮನೆಯೊಳಗೆ ಮೆಟ್ಟಿಲು ಹತ್ತಿ ಮೇಲ್ಗಡೆ ಹೋಗಬೇಕಾದರೆ ಸವಿತಾ ರೂಮಿನ ಬಾಗಿಲು ತೆರೆದಿತ್ತು. ಆದರೆ ಬರುವಾಗ ಮುಚ್ಚಿತ್ತು. ನನಗೆ ಅದು ಯಾಕೆ ಅಂತ ಅರ್ಥವಾಗಲಿಲ್ಲ. ಮರುದಿನ ಸಾವಿತಾಗೆ, ನಿನ್ನೆ ನೀವು ಮಲಗುವಾಗ ನಿಮ್ಮ ರೂಮಿನ ಬಾಗಿಲು ತೆರೆದಿತ್ತು, ಆದರೆ ನಾನು ವಾಕಿಂಗ್ ಮಾಡಿ ಬರುವಷ್ಟರಲ್ಲಿ ಮುಚ್ಚಿತ್ತು ಅಂತ ಕೇಳಿದಾಗ ಆಕೆ ಸ್ವಲ್ಪ ತಡವರಿಸುತ್ತಾ, ಇಲ್ಲ ಹಾಗೇನಿಲ್ಲ, ನಾನು ಬಾತ್ರೂಮಿಗೆ ಹೋಗಿ ಬಂದು ಬಾಗಿಲು ಮುಚ್ಚಿದ್ದೆ ಅಂತ ಹೇಳಿದಳು. ಹೀಗೆ ಒಂದಿಷ್ಟು ದಿನ ಆದ್ಮೇಲೆ ಮತ್ತೆ ಅದೇ ಘಟನೆ ಜರುಗಿತ್ತು. ಹೋಗಬೇಕಾದರೆ ತೆರೆದಿದ್ದ ಬಾಗಿಲು ಬರಬೇಕಾದರೆ ಮುಚ್ಚಿತ್ತು. ನಾನು ನನ್ನ ಪಾಡಿಗೆ ಬಂದು ಸುಮ್ಮನೆ ಮಲಗಿದ್ದೆ. ಆ ದಿನ ನನಗೆ ಸೆಕೆಯಿಂದಾಗಿ ನಿದ್ದೆ ಸರಿಯಾಗಿ ಬರಲಿಲ್ಲ. ಹೀಗಾಗಿ ನಾನು ಎದ್ದು ನೀರು ಕುಡಿಯೋಣ ಅಂತ ರಾತ್ರಿ 1 ಸುಮಾರಿಗೆ ಬಾಗಿಲು ತೆರೆದು ಅಡುಗೆ ಮನೆಗೆ ಹೋಗಿ ನೀರು ಕುಡಿದು ಬಂದೆ. ಹಾಗೆ ಬರಬೇಕಾದರೆ ಮಾವ ಸವಿತಾ ರೂಮಿನಿಂದ ಹೊರಗೆ ಬಂದರು. ಅದನ್ನು ನೋಡಿ ನನಗೆ ಸ್ವಲ್ಪ ಶಾಕ್ ಆಗಿತ್ತು. ಮಾವ ಈ ಹೊತ್ತಲ್ಲಿ ಅದು ಸವಿತಾ ರೂಮಿನಲ್ಲಿ ಏನು ಮಾಡ್ತಾ ಇದ್ದ ಅಂತ ವಿಚಾರ ಮಾಡಿದೆ. ಕೊನೆಗೆ ಮಾವ ಸುಮ್ಮನೆ ತಮ್ಮ ಪಾಡಿಗೆ ತಲೆ ಕೆಳಗೆ ಹಾಕಿಕೊಂಡು ಹೋದರು. ಆದರೆ ನನ್ನ ತಲೆಯಲ್ಲಿ ಆ ವಿಚಾರದ ಬಗ್ಗೆ ಏನೇನೋ ಅನಿಸ್ತಾ ಇತ್ತು. ಹೀಗೆ ವಿಚಾರ ಮಾಡುತ್ತಾ ಹಾಗೆ ಮಲಗಿಕೊಂಡು ಬಿಟ್ಟೆ. ಈ ಬಗ್ಗೆ ನಾನು ಯಾರಿಗೂ ಹೇಳಲಿಲ್ಲ, ಯಾಕಂದ್ರೆ ಗಂಡ ಕೂಡ ನನ್ನ ನಂಬಿರಲಿಲ್ಲ. ಇನ್ನು ಅತ್ತೆ ಕೂಡ ನನಗೆ ಬೈಯುತ್ತಾ ಇದ್ಲು, ನಿನ್ನ ಮಾತಿಗೆ ಬೆಲೆನೇ ಇರಲ್ಲ ಅಂತ ಹೇಳಿ ಸುಮ್ಮನಾಗಿ ಬಿಟ್ಟೆ. ಮತ್ತೆ ಒಂದು ತಿಂಗಳು ಬಳಿಕ ನಾನು ಬಿಲ್ಸ್ ನೋಡ್ತಾ ಇರಬೇಕಾದರೆ ರಾತ್ರಿ 1ರ ಸುಮಾರಿಗೆ ಸವಿತಾ ರೂಮಿನ ಬಾಗಿಲು ಶಬ್ದ ಆಯ್ತು. ನಾನು ಹೊರಬಂದು ನೋಡಿದರೆ ಮಾವ ನಿಧಾನವಾಗಿ ಒಳಗಡೆ ಹೋದರು. ಆ ಕಡೆ ಈ ಕಡೆ ನೋಡಿ ಒಳಗಡೆ ಹೋದರು. ಆಮೇಲೆ ನಿಧಾನವಾಗಿ ಬಾಗಿಲು ಹಾಕಿಬಿಟ್ಟರು. ಅಲ್ಲಿಗೆ ನನಗೆ ಸ್ವಲ್ಪ ಅವರಿಬ್ಬರ ಮೇಲೆ ಡೌಟ್ ಬಂದಿತ್ತು. ಮರುದಿನ ರಾತ್ರಿ ನಾನು ಈ ಗುಟ್ಟನ್ನು ಕಂಡುಹಿಡಿಯಬೇಕು ಅಂತ ನಿರ್ಧರಿಸಿದೆ. ಮಲ್ಕೊಳ್ಳುವ ಮುಂಚೆ ಏನೋ ನೆಪ ಮಾಡಿಕೊಂಡು ಸವಿತಾ ರೂಮಿಗೆ ಹೋಗಿ ನನ್ನ ಹಳೆ ಫೋನ್ ಸೈಲೆಂಟ್ ಮಾಡಿ ಸೌಂಡ್ ರೆಕಾರ್ಡಿಂಗ್ ಆನ್ ಮಾಡಿ ಸುಮ್ಮನೆ ಬಂದು ಮಲಗಿದ್ದೆ. ಮತ್ತೆ ರಾತ್ರಿ ಅದೇ ಹೊತ್ತಿಗೆ ಮಾವ ಸವಿತಾ ರೂಮಿಗೆ ಹೋಗಿ ತಮ್ಮ ಕೆಲಸ ಮುಗಿಸಿ ಬಂದರು. ನಾನು ಬೆಳಿಗ್ಗೆ ಬೇಗ ಎದ್ದು ಕಸಗುಡಿಸೋಕೆ ಹೋದಾಗ ನನ್ನ ಫೋನ್ ಎತ್ತಿ ಇಟ್ಟಿದ್ದೆ. ಎಲ್ಲಾ ಕೆಲಸ ಮುಗಿದ ಬಳಿಕ ಆ ವಾಯ್ಸ್ ರೆಕಾರ್ಡಿಂಗ್ ಕೇಳಿದೆ. ಕೇಳಿದಾಗ ನನಗೆ ಹೆದರಿಕೆ ಆಯ್ತು. ಯಾಕಂದ್ರೆ ಮಾವ ಸವಿತಾ ಸೇರಿ ನನ್ನ ಹೇಗಾದರೂ ಮಾಡಿ ಮನೆಯಿಂದ ಹೊರಗೆ ಹಾಕಬೇಕು ಅಂತ ಮಾತನಾಡುತ್ತಿದ್ದರು. ಅವಳಿಗೆ ಡೋಟ್ ಬಂದಿರುವ ತರ ಕಾಣ್ತಾ ಇದೆ ಅಂತ ಅವರು ಮಾತಾಡಿದ್ದರು. ಅಲ್ಲದೆ ಅದರಲ್ಲಿ ಅವರಿಬ್ಬರೂ ಸುಖದಿಂದ ಇರಬೇಕಾದರೆ ಬರುವ ಶಬ್ದಗಳು ಕೂಡ ಕೇಳಿಸಿ ಬಂದವು.
ಎಲ್ಲ ರೆಕಾರ್ಡ್ ಆಗಿತ್ತು. ನನಗೆ ಅದನ್ನ ಕೇಳಿ ಒಂಟರಾಗಿ ಸ್ವಲ್ಪ ಬೆರಳು ಹೊರಳಾಡಿಸಿಕೊಂಡು ಸುಮ್ಮನೆ ಮಲಗಿದೆ. ಸಾಯಂಕಾಲ ಕಸಗುಳಿಸೋಕೆ ಅತ್ತೆ ರೂಮಿಗೆ ಹೋದಾಗ ಕಪಾಟಿನಲ್ಲಿ ಬಟ್ಟೆ ಕೆಳಗಡೆ ಒಂದು ಖಾಲಿ ಮಾತ್ರೆ ಪ್ಯಾಕೆಟ್ ಸಿಕ್ಕಿತು. ನಾನು ಅದರ ಹೆಸರು ನೆನಪಿಟ್ಟುಕೊಂಡು ನನ್ನ ರೂಮಿಗೆ ಬಂದು ಇಂಟರ್ನೆಟ್ನಲ್ಲಿ ಅದರ ಬಗ್ಗೆ ಹುಡುಕಾಡಿದಾಗ ಅದು ನಿದ್ರೆ ಮಾತ್ರೆ ಪ್ಯಾಕೆಟ್ ಆಗಿತ್ತು. ಆಗ ನನಗೆ ಎಲ್ಲವೂ ತಿಳಿಯಿತು. ನನ್ನ ಅತ್ತೆ ರಾತ್ರಿ ಗಾಢವಾಗಿ ಯಾಕೆ ನಿದ್ರೆ ಮಾಡ್ತಾರೆ ಗೊತ್ತಾಯ್ತು. ಎಬ್ಬಿಸಿದರೆ ಯಾಕೆ ಹೇಳೋದಿಲ್ಲ ಅನ್ನೋದು ಅರ್ಥವಾಯಿತು. ನನ್ನ ಮಾವ ಅದನ್ನ ನೀರಿಗೆ ಬೆರೆಸಿ ಅತ್ತೆಗೆ ಕುಡಿಯೋಕೆ ಕೊಟ್ಟಿದ್ದ. ಹೀಗಾಗಿ ಅದು ಆಕೆಗೆ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಮಾವ ಸವಿತಾ ಸುಖವಾಗಿ ಮಾತನಾಡುತ್ತಿದ್ದರು. ನಾನು ಆಗಿದ್ದು ಆಗಲಿ ಅಂತ ನಿರ್ಧರಿಸಿ ಇವರಿಬ್ಬರನ್ನು ಹಿಡಿದು ಕೊಡಬೇಕು ಅಂತ ವಿಚಾರ ಮಾಡಿದೆ. ಮರುದಿನ ನಾನು ನಮ್ಮ ಫ್ರೆಂಡ್ ಮನೆಯಲ್ಲಿ ಸಮಾರಂಭ ಇದೆ ಅಂತ ಹೇಳಿ ಅತ್ತೆಯನ್ನು ಕರೆದೊಯ್ದೆ. ಹಾಗೆ ಬರುವಾಗ ಅವಳನ್ನು ನನ್ನ ಅಮ್ಮನ ಮನೆಗೆ ಕರೆದೊಯ್ದೆ. ಅಲ್ಲಿ ಅಮ್ಮನಿಗೆ ಹೇಗಾದರೂ ಮಾಡಿ ಇವತ್ತು ರಾತ್ರಿವರೆಗೆ ಇಲ್ಲೇ ಇರುವ ಹಾಗೆ ಮಾಡು, ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಏನಾದರೂ ಪ್ಲಾನ್ ಮಾಡು ಅಂದೆ. ಅಮ್ಮ ಏನೇನೋ ಹೇಳಿ ನಮ್ಮನ್ನು ಅಲ್ಲೇ ಉಳಿದುಕೊಳ್ಳುವಂತೆ ಮಾಡಿದಳು. ಆಗ ಅತ್ತೆ ಮಾವನಿಗೆ ಕಾಲ್ ಮಾಡಿ ಪವಿತ್ರ ಮನೆಯಲ್ಲಿ ಉಳಿದುಕೊಳ್ಳುತ್ತೇವೆ, ನಾಳೆ ಬೆಳಿಗ್ಗೆ ಮನೆಗೆ ಬರ್ತೇನೆ ಅಂತ ಹೇಳಿದಳು. ಆದರೆ ಇಲ್ಲಿಗೆ ನನ್ನ ಪ್ಲಾನ್ ಸಕ್ಸಸ್ ಆಗಿರಲಿಲ್ಲ. ಆಮೇಲೆ ನಾನು ಅಮ್ಮ ಅತ್ತೆ ಜೊತೆ ಹರಟೆ ಹೊಡೆದೆ. ರಾತ್ರಿ ಊಟ ಮಾಡಿ ಕುಳಿತಾಗ ನಾನು ನಡೀರಿ ಅತ್ತೆ, ಮನೆಗೆ ಹೋಗೋಣ ಅಂತ ಹಠ ಹಿಡಿದೆ. ಆಗ ನನ್ನ ಅಪ್ಪ ಅಮ್ಮ ತಮ್ಮ ಮತ್ತು ಅತ್ತೆ ಎಲ್ಲರೂ ಸೇರಿ ಮನ ಬಂದಂತೆ ಬೈತಿದ್ದರು. ಆದರೆ ನಾನು ಅವರ ಮಾತಿಗೆ ಕಿವಿಗೊಡಲಿಲ್ಲ. ಸುಮ್ಮನೆ ಆಟೋ ಬುಕ್ ಮಾಡಿ ಹೋಗೋಕೆ ತಯಾರಾದೆ. ಆಗ ನನ್ನ ಅತ್ತೆ ತಾವು ಜೊತೆಗೆ ಬರ್ತೀನಿಯೇ ಅಂದಳು. ಆಟೋದಲ್ಲಿ ಹೋಗಬೇಕಾದರೆ ಅತ್ತೆ ನನ್ನ ಗಂಡನಿಗೆ ಕಾಲ್ ಮಾಡಿ ನಿನ್ನ ಹೆಂಡತಿ ಮನೆಯಲ್ಲಿ ಹೀಗೆಲ್ಲ ಮಾಡ್ತಾ ಇದ್ದಾಳೆ ಅಂತ ಹೇಳಿದಳು. ಅವಮಾನ ಮಾಡಿದ್ಲು ಅಂತ ಹಾಗೆ ಹೀಗೆ ಅಂತ ಏನೇನೋ ಹೇಳಿದಳು. ನನಗೆ ನನ್ನ ಗಂಡ ಕಾಲ್ ಮಾಡಿ ಅವರು ಉಗಿದು ಉಪ್ಪಿನಕಾಯಿ ಹಾಕಿದ್ರು. ನಾನು ಮುಖ ಸಪ್ಪೆ ಮಾಡಿಕೊಂಡು ಸುಮ್ಮನೆ ಕೂತಿದ್ದೆ. ಕೊನೆಗೆ ಮನೆ ಹತ್ತಿರ ಬಂದೆವು. ಆಟೋವನ್ನು ದೂರದಲ್ಲಿ ನಿಲ್ಲಿಸೋಕೆ ಹೇಳಿದಾಗ ಮತ್ತೊಂದು ರೌಂಡ್ ಅತ್ತೆ ನನಗೆ ಬೈಯೋಕೆ ಶುರು ಮಾಡಿದಳು. ನಾನು ಕೊನೆಗೆ ಎಲ್ಲವನ್ನೂ ಸಹಿಸಿಕೊಂಡು ಅತ್ತೆ ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಆಕೆ ಸುಮ್ಮನಾದಳು. ನೀನೇನಾದರೂ ಮತ್ತೆ ಚಿಕ್ಕ ಹುಡುಗರ ತರ ಮಾಡಿದ್ರೆ ಈ ಸರ್ತಿ ನಿನ್ನ ಮನೆಗೆ ನಿನ್ನ ಕಳಿಸ್ತೀನಿ ಹುಷಾರ್ ಅಂತ ಅವಾಜ್ ಹಾಕಿದಳು. ಆಗ ನಾನು ಅತ್ತೆಗೆ ಏನಾದ್ರೂ ಆಗಲಿಯೇ ಅಂತ ಹೇಳಿದೆ. ಆದರೆ ಅತ್ತೆ ನನ್ನ ಮಾತು ಕೇಳಿ ನಿಂತಳು. ಯಾಕಂದ್ರೆ ನಾನು ಅವರ ಮಾತನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ಅವರು ನನ್ನನ್ನೇ ನೋಡ್ತಾ ಇದ್ದರು. ಆಮೇಲೆ ನಾನು ನಿಧಾನವಾಗಿ ಗೆಟ್ಬಾಗಿಲು ತೆರೆದು ಸಪ್ಪಳ ಮಾಡದಂತೆ ಹೇಳಿ ನನ್ನ ಹಿಂದೆ ಬರೋಕೆ ಹೇಳಿದೆ. ಅತ್ತೆ ಮೊದಲಿಗೆ ಸ್ವಲ್ಪ ಸಿಡಿಮಿಡಿ ಮಾಡಿದರು, ಆಮೇಲೆ ಸುಮ್ಮನಾದರು. ನಾನು ಅವರಿಗೆ ಏನು ಮಾತನಾಡದಂತೆ ಸನ್ನೆ ಮಾಡಿ ಹೇಳಿದಾಗ ಅವರು ಸರಿಯೇ ಅಂದರು. ಆಮೇಲೆ ನಾನು ಕಂಪೌಂಡ್ ಒಳಗಡೆ ಹೋದೆ. ಮನೆ ಹಿಂದೆ ಹೋಗಿ ಮಾವನ ರೂಮು ನೋಡಿದಾಗ ಅವರ ರೂಮು ಖಾಲಿ ಇತ್ತು. ನನಗೆ ಆಗ ಜೀವ ಬಂದಂಗೆ ಆಗಿತ್ತು.
ಆಮೇಲೆ ನಾನು ನಿಧಾನವಾಗಿ ನನ್ನ ಬಳಿ ಇದ್ದ ಇನ್ನೊಂದು ಕೀ ಮುಖಾಂತರ ಮೇನ್ ಡೋರ್ ತೆರೆದೆ. ಒಳಗಡೆ ಬಂದೆ. ಅತ್ತೆ ಕೂಡ ನನ್ನ ಹಿಂದೆ ಬರ್ತಾ ಇದ್ದರು. ಮನೆಯಲ್ಲಿ ಹುಲುಕತ್ತಲೆಯಾಗಿತ್ತು. ನಾನು ಅತ್ತೆ ಕೈ ಹಿಡ್ಕೊಂಡು ಹೋಗಿ ನೇರವಾಗಿ ಸವಿತಾ ರೂಮಿನ ಬಾಗಿಲು ಹತ್ತಿರ ಬಂದೆ. ಆ ರೂಮಿನಿಂದ ಶಬ್ದ ಬರ್ತಾ ಇತ್ತು. ಆಮೇಲೆ ನಾನು ಧೈರ್ಯ ಮಾಡಿ ಬಾಗಿಲು ಬಡಿಯೋಕೆ ಶುರು ಮಾಡಿದೆ. ಮೊದಲಿಗೆ ಬಾಗಿಲು ತೆಗೆಯಲಿಲ್ಲ. ಆಮೇಲೆ 2-3 ನಿಮಿಷ ಆದ್ಮೇಲೆ ಬಾಗಿಲು ತೆಗೆಯಿತು. ತಡ ಅತ್ತೆ ಕೈ ಹಿಡಿದು ನೇರವಾಗಿ ಒಳಗೆ ನುಗ್ಗಿದೆ. ಅವಾಗ ಸವಿತಾ ಹಾಸಿಗೆ ಮೇಲೆ ಏನೂ ಇಲ್ಲದೆ.